ನಾವು ಇಲ್ಲಿ ಈಗಾಗಲೇ ನಮ್ಮ ರವಿಯವರು ಹೇಳಿದ ಹಾಗೆ ಶರಣರ ಚರಿತ್ರೆಯ ತ್ಯೂಜವದಾಗಿರಬಹುದು ಅಥವಾ ಚರಿತ್ರೆಯಲ್ಲಿ ವಿಕೃತಗೊಳಿಸುವಂಥ ವಿಷಯವಾಗಿರ್ಬೋದು. ಈ ವಿಷಯವನ್ನು ಕುರಿತು ನಾವಿಲ್ಲಿ ಮಾತನಾಡಲು ಬಂದಿದ್ದೇವೆ. ಪೂಜ್ಯ ನಮ್ಮ ಶಿವಬಸವ ಮಹಾಸ್ವಾಮಿಗಳು, ಗುರುಬಸವೇಶ್ವರ ವಿರಕ್ತ ಮಠ ಬೇಲೂರಿನವರಿದ್ದಾರೆ. ಅವರಲ್ಲಿಯೂ ಪೂಜ್ಯ ಸತ್ಯಕ್ಕನವರು, ಬಸವ ಮಹಾಮನೆ ಬಸವ ಕಲ್ಯಾಣ, ಮತ್ತು ನಮ್ಮ ಜೊತೆಗೆ ನಮ್ಮ ರಮೇಶ್ ಲೋಹಾರ್ ಅವರು ಆಳಂದಿನ ಜಾಗತಿಕ ಲಿಂಗಾಯತ್ ಮಹಾಸಭೆಯ ಅಧ್ಯಕ್ಷರಿದ್ದಾರೆ. ಆಮೇಲೆ ನಮ್ಮ ರವಿ ಕೋಳ್ಕೂರವರು ರಾಷ್ಟ್ರೀಯ ಬಸವದಳದ ತಾಲೂಕಾ ಅಧ್ಯಕ್ಷರು ಮತ್ತು ನಮ್ಮ ಈ ಹೋರಾಟದಲ್ಲಿ ನಿರಂತರವಾಗಿ ಜೊತೆಗಿದ್ದಾರೆ. ಮತ್ತು ನಮ್ಮ ಆಕಾಶ್ ಖಂಡಾಳೆ ಸಾಮಾಜಿಕ ಹೋರಾಟಗಾರರು. ನಮ್ಮ ಏನು ಉದ್ದೇಶಪ್ಪ ಅಂತಂದರೆ, ಒಂದು ಸಮಾಜದ ಮತ್ತು ಒಬ್ಬ ಮಹಾಪುರುಷರ ಇತಿಹಾಸ ತಿರುಸ್ತಕ್ಕಂಥ ಒಂದೇನು ಕಾರ್ಯ ಇದೆ, ಇವತ್ತಿನದಲ್ಲ, ಇಡೀ ನಮ್ಮ ದೇಶದ ಎಷ್ಟು ಈ ಮಣ್ಣಿಗಾಗಿ ಒಂದು ಚಳವಳಿ ನಡೆದಿದೆ, ಎಲ್ಲ ಮಹಾಪುರುಷರ ಇತಿಹಾಸಕಾರ ಇತಿಹಾಸವನ್ನು ರಚನೆ ಮಾಡಿರ್ತಕ್ಕಂಥವರ ಇತಿಹಾಸವನ್ನು ತಿರುಚುವ ಕಾರ್ಯ ನಿರಂತರ ನಡೀತಾನೆ ಇದೆ. ಒಂದು ಸಮಾಜವನ್ನು ನಾವು ಹಾಳು ಮಾಡಬೇಕಾದರೆ ನಾವು ಮೊದಲು ಆ ಸಮಾಜದ ಇತಿಹಾಸವನ್ನು ತಿರುಚಬೇಕು ಅಂತಾರೆ, ಮತ್ತು ಆ ಸಮಾಜದ ಮಹಾಪುರುಷನ ಚರಿತ್ರೆಯ ತೇಜೋವಧೆಯನ್ನು ಮಾಡಬೇಕು ಅಂತಾರೆ, ಮತ್ತು ಆ ಮಹಾಪುರುಷನ ವಿಚಾರಧಾರೆಯಲ್ಲಿ ಕಲಬೆರಕೆಯನ್ನು ಮಾಡಬೇಕು ಅಂತ. ಇಷ್ಟು ಮಾಡಿದ್ರೆ ಆ ಸಮಾಜದ ನಿಜವಾದ ಇತಿಹಾಸ ಅಳೆದು ಹೋಗ್ತಾ ಇದೆ. ಮತ್ತು ಅಂಥ ಒಂದು ಸುಳ್ಳು ಇತಿಹಾಸ ಸೃಷ್ಟಿಯಲ್ಲಿ ಮುಂದಿನ ಸಮಾಜ ನಾನು ಹೆಚ್ಚು ನೀನು ಹೆಚ್ಚು ಅಂತೇಳಿ ಕದನ ಮಾಡ್ತಕ್ಕಂಥದ್ದನ್ನು ಕೂಡ ಅದರಿಂದ ಆಗ್ತಾ ಇದೆ ಅನ್ನೋದನ್ನು ನಮ್ಗೆ ಗೊತ್ತಿರುವಂಥ ವಿಷಯ. ಈ ಸಮಯದಲ್ಲಿ ಒಂದು ಉದಾಹರಣೆ ಹೇಳ್ತಾ ಇದ್ದೆ ನಿಮಗೆ. ಜ್ಯೋತಿರಾವ್ ಫುಲೆ ಅಂತ ಮಹಾನ್ ಸಮಾಜ ಕ್ರಾಂತಿಕಾರಿ ಚಳವಳಿ ಮಾಡಿದರು ಮಹಾರಾಷ್ಟ್ರದಲ್ಲಿ. ಅವರೊಂದು ಮಾತು ಹೇಳ್ತಾ ಇದ್ದಾರೆ, ಈ ದೇಶವನ್ನು ಹೆಂಗೆ ಇತಿಹಾಸದಿಂದ ಕೊಲೆ ಮಾಡಿದ್ರಪ್ಪ ಅಂತಂದರೆ ಆ ಇತಿಹಾಸ ತಿರುಚುವರನ್ನು ಒಂದು ಹೆಸರು ಕೊಡ್ತಾರೆ ಅವರು, ಕಲಂ ಕಸಾಯಿಗಳು ಅಂತ. ಏನು ಹೆಸರು ಕೊಡ್ತಾರೆ ಅವರು? ಕಲಂ ಕಸಾಯಿಗಳು. ಅಂದರೆ ಇತಿಹಾಸವನ್ನು ತಿರುಚಿ ಜನಾಂಗೀಯ ದ್ವೇಷವನ್ನು ಹುಟ್ಟಿಸ್ತಕ್ಕಂಥವರಿಗೆ ಕಲಂ ಕಸಾಯಿಗಳು, ಅಂದರೆ ಪೆನ್ನಿನಿಂದ ಕೊಲೆ ಮಾಡ್ತಕ್ಕಂಥವ್ರು, ಕಸಾಯಿಗಳಂದರೆ ಕಟುಕರು ಅಂತ ಅವ್ರು ಹೇಳ್ತಾರೆ. ಅಂಥದ್ದೇ ಒಂದು ಘಟನೆ ಇವತ್ತಿನ ದಿನ ಇಡೀ ಜಗತ್ತಿಗೆ ಒಂದು ಬಹಳ ದೊಡ್ಡ ಕೊಡುಗೆ, ಒಂದು ಪ್ರಜಾಪ್ರಭುತ್ವದ ಕೊಡುಗೆಯನ್ನು ಕೊಟ್ಟಿರುವಂಥ ನಮ್ಮ ಈ ಕಲ್ಯಾಣ ಭೂಮಿ. ಈ ಜಗತ್ತಿಗೆ ಮೊಟ್ಟ ಮೊದಲು ಸಂಸದವನ್ನು ಕೊಟ್ಟಿರ್ತಕ್ಕಂಥ, ಪಾರ್ಲಿಮೆಂಟ್ ನೀಡಿರುವಂಥ ಈ ಕಲ್ಯಾಣ ಭೂಮಿ. ಇಲ್ಲಿ ಈ ನೆಲಮೂಲದ ಎಲ್ಲ ಶರಣರು ಶರಣಿಯರು, ಕಾಯಕ ಜೀವಿಗಳು, ಶ್ರಮಜೀವಿಗಳು ಕೂಡಿ ಒಂದು ಮಹಾನ್ ಕ್ರಾಂತಿ ಮಾಡಿ ಒಂದು ಹೊಸ ನಾಗರಿಕತೆ, ಒಂದು ಸಮಾಜವನ್ನು ನಿರ್ಮಾಣ ಮಾಡಿ ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ಮತ್ತು ಸಾಮಾಜಿಕ ನ್ಯಾಯ ಪರವಾಗಿರುವಂಥ ಸಮಾಜ ನಿರ್ಮಾಣಕ್ಕಾಗಿ ಅವರು ಕಾರ್ಯ ಮಾಡಿ ಹೋದರು. ಇದು ನಮ್ಮೆಲ್ಲರಿಗೂ ಪ್ರೇರಣೆಯ ಸ್ಥಳ. ಮತ್ತು ನಾವೆಲ್ಲರೂ ಈ ಒಂದು ಕಪಿಮುಷ್ಟಿಯಿಂದ, ಗುಲಾಮಗಿರಿಯ ಕಪಿಮುಷ್ಟಿಯಿಂದ ಹೊರತೆಗೆಯಲು ಶರಣರು ಒಂದು ಮಹಾನ್ ಕ್ರಾಂತಿ ಮಾಡಿ ಬಲಿದಾನ ಕೊಟ್ಟಿರುವಂಥ ಸ್ಥಳ ಆಗಿದ್ದು, ಇವತ್ತಿನ ದಿನ ಆ ಒಂದು ಐತಿಹಾಸಿಕ ಸ್ಥಳಗಳ ಆ ಸ್ಮಾರಕಗಳ ನಿರ್ಮಾಣ ಆಗುವಂಥ ಕಾರ್ಯ ನಡೀತಾ ಇದ್ದು ಮತ್ತು ನೂತನ ಅನುಭವ ಮಂಟಪ ಕೂಡ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಸಾಕಷ್ಟು ಬಜೆಟ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಮತ್ತು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಆದರೆ ಈ ಒಂದು ಸ್ಮಾರಕಗಳು ನಿರ್ಮಾಣ ಹಂತದಲ್ಲಿರುವಾಗ ಅಲ್ಲಲ್ಲಿ ನಾವು ಕೆಲವು ಫಲಕಗಳನ್ನು ನೋಡಿದರೆ ಅಲ್ಲಿ ಇತಿಹಾಸವನ್ನು ತಿರುಚಿ ಬರೆದಿದ್ದಾರೆ. ಅದು ಚನ್ನಬಸವಣ್ಣನವರ ವಿಷಯವಾಗಿರ್ಬೋದು, ಅದು ಬಸವಣ್ಣನವರ ವಿಷಯ ಆಗಿರ್ಬೋದು, ಅಕ್ಕ ಮಹಾದೇವಿ ವಿಷಯ ಆಗಿರ್ಬೋದು, ಮತ್ತು ಎಲ್ಲ ಶರಣರು ಅನುಭವ ಮಂಟಪದ ವಿಷಯ ಆಗಿರ್ಬೋದು ಮತ್ತು ಘನಲಿಂಗ ರುದ್ರಮುನಿ ವಿಷಯವಾಗಿರ್ಬೋದು.
ಎಲ್ಲ
ಇಂಥ ಅನೇಕ ವಿಷಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಇತಿಹಾಸವನ್ನು ತಿರುಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲದ ಇತಿಹಾಸವನ್ನು ಸೃಷ್ಟಿ ಮಾಡಿ ಕೂಡ ಅಲ್ಲಿ ನಮಗೆ ತೋರಿಸ್ತಾ ಇದ್ದಾರೆ. ಅಂದರೆ ಬಸವಣ್ಣನವರ ತೇಜೋವಧೆ ಮಾಡಿ ಅವರಿಗಿಂತ ಮುಂಚೆ ಯಾರೋ ಮಹಾನ್ ಕ್ರಾಂತಿನ ಇಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಬಿಂಬಿಸುವಂಥ ಕಾರ್ಯವನ್ನು ಇಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಏನು ಯೋಚನೆ ಮಾಡ್ತಾ ವಿಚಾರ ಮಾಡಿದೇವಪ್ಪ ಅಂತಂದರೆ, ಈ ರೀತಿ ನಾವು ಆಗೊಡೋದಿಲ್ಲ. ಯಾಕಂದರೆ ಇವತ್ತಿನ ಇತಿಹಾಸದಲ್ಲಿ ನೀವು ತಿರುಗಿಸಿದ್ರಂತಂದರೆ ಭವಿಷ್ಯದಲ್ಲಿ ಅದು ಗೊಂದಲಕ್ಕೀಡಾಗ್ತಾ ಇದೆ. ಬರುವ ಪೀಳಿಗೆ ಸುಳ್ಳು ಇತಿಹಾಸ ಬರೆದು ತಪ್ಪು ಮಾರ್ಗವನ್ನು ಇಡಿಸುವಂಥ ಕಾರ್ಯ ನಡೀತಾ ಇದೆ. ಈಗಾಗಲೇ ನೋಡಿದೆವು, ಇಡೀ ದೇಶದಲ್ಲಿಯೇ ಛತ್ರಪತಿ ಶಿವಾಜಿ ಮಹಾರಾಜರ ಚರಿತ್ರೆ ಆಗಿರ್ಬೋದು, ಒಂದು ಧಾರ್ಮಿಕ ದ್ವೇಷ ಅನ್ನುವಂತೆ ಹುಟ್ಟಿಸಿ ದೇಶದಲ್ಲಿ ಎಂಥ ಒಂದು ದಹಶತನ್ನು ಹುಟ್ಟಿಸಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಆ ರೀತಿ ಇಲ್ಲಿ ಆಗಬಾರ್ದು. ಇಂಥ ಸ್ಮಾರಕಗಳಲ್ಲಿ ನಿಜ ಇತಿಹಾಸ, ವಸ್ತುನಿಷ್ಠವಾಗಿರುವಂಥ ಚರಿತ್ರೆ, ವೈಚಾರಿಕ ಪೂರ್ಣವಾಗಿರ್ತಕ್ಕಂಥದ್ದು ಮತ್ತು ವೈಜ್ಞಾನಿಕವಾಗಿರ್ತಕ್ಕಂತಹ ವಿಚಾರಗಳನ್ನ ಇಟ್ಕೊಂಡು ಏನು ಶರಣರ ಕ್ರಾಂತಿ ಮಾಡಿದ್ರು, ಅದರ ವಸ್ತುನಿಷ್ಠವಾಗಿ ಅಲ್ಲಿ ಆ ಫಲಕಗಳಲ್ಲಿ ಅವರು ಆ ಸ್ಮಾರಕಗಳಲ್ಲಿ ಇತಿಹಾಸವನ್ನು ಬರೀಬೇಕು. ಮತ್ತು ಯಾವುದೇ ನಮ್ಮ ಮೂಲ ಶರಣರ ಏನು ಆಶೆ ಇತ್ತು ಅದಕ್ಕೆ ಧಕ್ಕೆ ಬಾರದಂತೆ ಈ ಒಂದು ಪ್ರಾಧಿಕಾರದ ಕಾರ್ಯಗಳು ಮುಂದೆ ನಡೆಯಬೇಕು. ಒಂದು ವೇಳೆಗೆ ಏನಾದರೂ ಇದರಲ್ಲಿ ಅವರು ಬದಲಾವಣೆ ಮಾಡಿದ್ರಂತಂದರೆ, ಆಲ್ರೆಡಿ ಬದಲಾವಣೆ ಮಾಡಿದ್ದಾರೆ, ಇದನ್ನು ಸರಿಪಡಿಸದೇ ಹೋದರೆ ನಾವು ಕಾನೂನಾತ್ಮಕವಾಗಿಯೂ ಹೋರಾಟ ಮಾಡ್ತೀವಿ ಮತ್ತು ಜನಗಳಲ್ಲೂ ಕೂಡ ಈ ವಿಷಯ ಕುರಿತು ಜಾಗೃತಿಯನ್ನು ಮಾಡಿ ಮುಂದೆ ಒಂದು ಹೋರಾಟ ಮಾಡುವಂಥ ವಿಚಾರವನ್ನು ನಾವು ಇಟ್ಕೊಂಡಿದ್ದೇವೆ.
ಬಂದ ಮಾಡಿಬಿಟ್ರೆ ಕಾನೂನಾತ್ಮಕವಾಗಿ.
ಅದಕ್ಕೆ ನಮ್ಮೆಲ್ಲ ಪತ್ರಕರ್ತ ಬಂಧುಗಳೇ, ನಿಮ್ಮೆಲ್ಲರಿಗೂ ಅನಂತ ಶರಣಾರ್ಥಿಗಳು. ಯಾಕಂತಂದರೆ ನಮ್ಮ ಈ ಬಸವ ಕಲ್ಯಾಣದ ಈ ಕಲ್ಯಾಣ ನಾಡಿನಲ್ಲಿಯೇ ನಿಮ್ಮ ಏನು ಮಾಧ್ಯಮ ಇದೆ ಬಸವ ಕಲ್ಯಾಣದು, ಬಹಳ ಉತ್ತಮವಾಗಿರ್ತಕ್ಕಂಥ ಮಾಧ್ಯಮ ಇದೆ, ಭಾಳ ಸದೃಢವಾಗಿ ಮತ್ತು ನೀವೆಲ್ಲ ಬದ್ಧರಾಗಿ ಒಂದು ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಇಂಥ ವಿಚಾರವನ್ನು ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು.